ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು ಓಮಿನಿ ಒಂದು ಗಾಡಿ ಕಳ್ಸಿಕೊಟ್ಟಿದ್ರು, ವೈಟ್ ಕಲರ್.
ಹಾಂ ಸರ್, ಕಳಿಸಿದ್ದೆ ಸರ್.
ಮಾಡಲ್ ಎಷ್ಟಿದೆ?
ಸರ್, 2006.
ಓನರ್ ಎಷ್ಟಾಗಿದೆ?
ಸರ್, ಓನರ್ ಎಂಟಾಗಿದ್ದಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. FC 2026 ಇದೆ.
ಹಾಂ.
ಇನ್ಸೂರೆನ್ಸ್ ಇನ್ನೂ 5 ತಿಂಗಳಿದೆ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
ಸರ್, ಗಾಡಿ ರೀಡಿಂಗ್ 1.35 ಸರ್.
ಟೈರ್ಗಳನ್ನು?
ಸರ್, ಟೈರ್ ಫ್ರಂಟ್ ಎರಡು ಹೊಸ ಇದಾವೆ, ಹಿಂದೆ 40% ಎರಡು ಇದಾವೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಸರ್, ಗಾಡಿ ಕಂಡೀಷನ್ ಇದೆ, ಕಾರ್ಬೆಟ್ರ್ ಇಂಜಿನು.
ಹೌದಾ?
ಹಾಂ, 5 ಸೀಟ್ರ್ ಗಾಡಿ.
ಹ್ಞೂ ಹ್ಞೂ ಪೆಟ್ರೋಲು LPG ಇದೆಯಾ?
ಎಂಟು. ಸರ್, LPG ಇದೆ. RC ಒಳಗೆ ಅಪ್ರೂವಲ್ ಇದೆ ಸರ್, ಎಂಟ್ರಿ ಇದೆ ಸರ್.
RC ಕಡೆ ಎಂಟ್ರಿ ಐತಾ?
ಹೌದು ಸರ್.
RTO approval ಐತೆ?
ಹೌದು ಸರ್, ಇದೆ ಸರ್.
ಈಗ ಅದು ರನ್ ಆಗ್ತಿದೆ ಗಾಡಿ LPGಯಲ್ಲಿ?
ಸರ್, LPGಯಲ್ಲಿದೆ, ಪೆಟ್ರೋಲಲ್ಲಿ ಇದೆ ಸರ್, ಎರಡು ರನ್ನಿಂಗ್ ಇದೆ.
ಮೈಲೇಜ್ ಎಷ್ಟು ಬರ್ತದೆ ಇದು?
ಸರ್, ಪೆಟ್ರೋಲಲ್ಲಿ ಆದ್ರೆ ಒಂದು 15 ಬರುತ್ತೆ. LPG ಆದ್ರೆ ಒಂದು 13 ಬರುತ್ತೆ.
ಹ್ಞೂ ಹ್ಞೂ ಗಾಡಿ ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯ ಒಳಗಡೆ?
ಸರ್, ಗಾಡಿ ಕಂಡೀಷನ್ ಇದೆ, ಸ್ವಲ್ಪ ಡೆಂಟ್ಸು, ಸ್ವಲ್ಪ ಟಿಂಕರಿಂಗ್ ಸ್ವಲ್ಪ ಇದೆ ಸರ್.
ಸ್ವಲ್ಪ ಮೈನರ್ ಆಗಿ.
ಒಂದು ಮೈನಸ್ ಒಂದು 4-5 ಸಾವಿರ ರೂಪಾಯಿ ಖರ್ಚಿದೆ.
ಹೌದಾ? ಇನ್ನೇನು ಅಂತ ಮೇಜರ್ ಏನಿಲ್ಲಲ್ಲ?
ಹಾಂ ಸರ್. ಇಲ್ಲ ಸರ್, ಮೇಜರ್ ಏನಿಲ್ಲ ಸರ್, ಮೈನರ್ ಸರ್ ಅಷ್ಟೇ.
ಲೊಕೇಶನ್ ಎಲ್ಲೈತೆ ಗಾಡಿ?
Sir, location Davanagere sir.
Davanagere local ಹೊರಗಡೆ ಆಯ್ತಾ?
Sir, Davanagere city sir, local.
ಸಿಟಿಲೇ ಇದೆಯಾ?
ಹೌದು ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿ ರೇಟ್ ಇದು?
ಸರ್, ನಾವೊಂದು 90,000 ಹೇಳ್ತೀವಿ ಸರ್.
90,000 ಹೇಳ್ತಿದ್ದೀರಾ?
ಹೌದು ಸರ್.
90,000. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು 5,000 ಕಡಿಮೆ ಮಾಡೋಣ ಸರ್.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹಾಂ ಸರ್.
ಅಲ್ಲೊಂದು 85 ಕೊಡ್ತೀರಾ ಫೈನಲು?
ಹಾಂ, 85 ಬೇಡ, ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಒಂದು 5,000 ಕಡಿಮೆ, 80,000 ಕೊಡ್ತೀವಿ ಸರ್.
80,000 ಫೈನಲ್ ಕೊಡ್ತೀರಾ? ನಿಮ್ಮ ಚಾನಲ್ ಕಡೆಯಿಂದ ಬಂದರೆ?
80,000 ಫೈನಲ್ ಕೊಡ್ತೀವಿ ಸರ್. ಹೌದು ಸರ್.
ಒಂದು 10,000 ಬಿಟ್ಟು ಕೊಡ್ತಿದ್ದೀರಾ?
ಹಾಂ, ಬಿಟ್ಟು ಕೊಡ್ತೀನಿ sir.
Okay sir, thank you. ನಾನು ಅಪ್ಡೇಟ್ ಮಾಡ್ತೀವಿ ಗಾಡಿನ. ನೀವು ಹೇಳ್ದಂಗೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು 80,000ಕ್ಕೆ ಮಾಡಿಕೊಡಿ.
ಹಾಂ ಸರ್. ಹಾಂ, ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ.
Thank you.
Okay, thank you sir.